ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಇದು ಸಣ್ಣ ವಿಷಯ ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ತುಂಬ ದೊಡ್ಡ ವಿಷಯ. ನಮ್ಮ ಪಕ್ಕದ ರೋಡಲ್ಲೇ ಇವತ್ತು 24 ವರ್ಷದ ಹುಡುಗ ಸತ್ತೋದ. ಏನು ಅಂದರೆ ಅವನಿಗೆ ತುಂಬ ತಲೆನೋವು ಬರ್ತಾಯಿತ್ತು. ತುಂಬ ಅಂದರೆ ತುಂಬ ತಲೆನೋವು ಬರ್ತಾಯಿತ್ತು. ಮನೇಲಿ ಹೇಳ್ತಿದ್ದ, ತಲೆನೋವು ಬರ್ತಿದೆ ನನಗೆ ಅಂತ ಹೇಳ್ತಿದ್ದ. ಮನೆಯವರು ನೀನಿನ್ನೂ ಚಿಕ್ಕೋನು, ಏನೋ ತಲೆನೋವು ನಿನಗೆ, ನಿನಗೇನೋ ಟೆನ್ಷನ್ ಇದೆ ಅಂತ ಹೇಳಿ ಬೈತಾಯಿದ್ರು. ಅವ್ರು ಬೈತಾರಲ್ಲ ಅಂತ ತಿಳ್ಕೊಂಡು ಇವನೇನು ಮಾಡ್ದ, ಹೀಗೆ ಅಮೃತಾಂಜನ ಹಚ್ಕೊಳ್ಳೋದು, ಹೀಗೆ ಒತ್ಕೊಳ್ಳೋದು ಎಲ್ಲ ಮಾಡ್ದ. ಕೊನೆಗೆ ಹೋಗೋದು, ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಯಾವುದೋ ಒಂದು ಮಾತ್ರೆ ತರೋದು, ನುಂಗೋದು, ಈ ಥರ ಮಾಡ್ತಾ ಇದ್ದ. ತುಂಬ ಒಳ್ಳೆ ಹುಡುಗ, ಆಟೋ ಓಡಿಸ್ತಾ ಇದ್ದ. ನಾನು ಕೇಳಿ ಬೇಜಾರಾಯಿತು. ಆಮೇಲೆ ತುಂಬ ತಲೆನೋವಾದಾಗ ಮನೇಲಿ ಹೇಳ್ತಿದ್ದ. ಮನೇಲಿ ಅಮೃತಾಂಜನ ಹಾಕಿ ಉಜ್ಜೋರು ತಲೆಗೆ, ನೀನು ಆಟೋ ಓಡಿಸ್ತೀಯಲ್ವಾ, ಬಿಸಿಲಿಗೆ ನೆತ್ತಿ ಇದಾಗಿದೆ ಅಂತ ಹರಳೆಣ್ಣೆ ಹಚ್ಚೋದು, ಉಜ್ಜೋದು ಎಲ್ಲ ಮಾಡ್ತಾಯಿದ್ರು. ಕೊನೆಗೆ ಅವನಿಗೆ ತಡ್ಕೊಳಕ್ಕಾಗಿಲ್ಲ ಅಂತೇಳ್ಬಿಟ್ಟು ತೋರಿಸಿದ್ರೆ ಬ್ರೈನ್ ಟ್ಯೂಮರ್ ಆಗಿದೆ ಅವನಿಗೆ. ಬ್ರೈನ್ ಟ್ಯೂಮರ್ ಆಯಿತು, ಆಪ್ರೇಷನ್ ಆಯಿತು, ಆಪ್ರೇಷನು ಸಕ್ಸಸ್ ಆಗಲಿಲ್ಲ. ಮಾತ್ರ ಬಡವರು ಏನೋ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಮಗನ ಉಳಿಸ್ಕೊಳಕ್ಕಂತ ನೋಡಿದ್ರು. ಆದರೆ ದುಡ್ಡು ಹೋಯಿತು, ಮಗನೂ ಹೋದ. ದುಡ್ಡಾದರೂ ಮಗ ಇದ್ದಿದ್ರೆ ಸಂಪಾದನೆ ಮಾಡಿಕೊಡ್ತಾ ಇದ್ದ. ಆದರೆ ಬ್ರೈನ್ ಟ್ಯೂಮರಿಂದ ಸತ್ತಿರೋ ಮಗ ವಾಪಸ್ ಬರ್ತಾನ? ನಾನು ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿರೋದು, ಏನಾದರೂ ಒಂದು ಸಣ್ಣದೇನಾದರೂ ಆಯಿತು ಅಂದರೆ ದಯವಿಟ್ಟು ಡಾಕ್ಟ್ರಿಗೆ ಹೋಗಿ ತೋರಿಸಿ, ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಫಸ್ಟೇ ಅವನು ತಲೆನೋವು ಅಂದಾಗಲೇ ಒಂಚೂರು ಡಾಕ್ಟ್ರ್ ಹತ್ರ ಹೋಗಿದ್ರೆ ಸ್ವಲ್ಪ ಸರಿ ಆಗ್ತಿತ್ತೋ ಏನೋ, ಬದುಕ್ತಿದ್ನೋ ಏನೋ ಗೊತ್ತಿಲ್ಲ. ಆದರೆ ಇವಾಗ ಈ ಥರ ಆಗಿರೋದು ತುಂಬ ನಿಜವಾಗ್ಲೂ ಬೇಜಾರಾಗುತ್ತೆ. ಎಷ್ಟು ಜನ ಫ್ರೆಂಡ್ಸು ಎಲ್ಲ ಅಳ್ತಾಯಿದ್ರು. ಹತ್ರ ಏನು ಬಂತು ಪ್ರಯೋಜನ ಅಲ್ವಾ? ಅದಕ್ಕೋಸ್ಕರ ಯಾವ ಸಣ್ಣ ತಲೆನೋವು ಅಂತನೂ ಯಾರೂ ಇವಾಗ ತೋರಿಸ್ದೇ ಇರಬೇಡಿ ಡಾಕ್ಟ್ರ್ ಹತ್ರ. ದಯವಿಟ್ಟು ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಏನು ಹೇಳ್ತಾರೆ, CT scan ಹೇಳ್ತಾರೋ ಇಲ್ಲ ಏನು ಹೇಳ್ತಾರೆ, ದಯವಿಟ್ಟು ಅದನ್ನು ಮಾಡಿಸಿ. ಅವ್ನಿಗೆ ಇವಾಗ ಮಾಡಿಸಿದ್ರೆ ಬದುಕಿರೋನು, ಅವ್ರ ಅಪ್ಪ ಅಮ್ಮ ಅನಾಥರಾಗ್ತಾ ಇರಲಿಲ್ಲ. ಇವಾಗ ಅವ್ರ ಅಪ್ಪ ಅಮ್ಮನ ಗತಿ ಏನು? ವಯಸ್ಸಾಗಿದೆ ಇಬ್ಬರಿಗೂ, ಅಕ್ಕ ಇದ್ದಾಳೆ ಮದುವೆ ಮಾಡೋದಕ್ಕೆ. ತುಂಬ ಬೇಜಾರಾಯಿತು. ದಯವಿಟ್ಟು ನಾನು ಕೈ ಮುಗಿದು ಹೇಳ್ತೀನಿ, ಒಂದು ಸಣ್ಣ ತಲೆನೋವಾದ್ರೂ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಹೋಗಿ ಡಾಕ್ಟ್ರ್ ಹತ್ರ ತೋರಿಸಿ, ಅವ್ರು ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ. ಅಷ್ಟು ಲಕ್ಷ ಕೊಟ್ಟು ಅವನ್ನ ಉಳಿಸ್ಕೊಳಕ್ಕಾಗಲಿಲ್ಲ, ಅದೇ ಸ್ವಲ್ಪ ದುಡ್ಡನ್ನು ಖರ್ಚು ಮಾಡಿದರೆ ಮಗ ಉಳಿತಾ ಇದ್ನೇನೋ ಅಂತ ಅಪ್ಪ ಅಮ್ಮ ಅಳ್ತಾ ಇದ್ರು. ಅದಕ್ಕೆ ಇದು ಸಣ್ಣ ವೀಡಿಯೋ ಆದ್ರೂ ತುಂಬ ಬೇಕಾಗಿರೋ ಅಂಥ ವೀಡಿಯೋ ಅಂತ ನಾನು ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.